ಮಾಂತ್ರಿಕ ಇವಳನ್ನು ಹೊತ್ತೊಯ್ಯುವ ಮುನ್ನ ನಾನಿವಳ ಶೀಲ ಕದಿಯಲೇಬೇಕು. ಲಕ್ಷ್ಮೀ, ನಿಲ್ಲು.
ಯಾರವರು?
<laughs> ನಾನು ಯಾರನ್ನು ತಮಗೆ ಹೇಳಿ ಪರಿಚಯಿಸುವ ಅವಶ್ಯಕತೆ ಇಲ್ಲ. ಬಹುದಿನದ ಕಾಮದಿಂದ ಕಂಗೆಟ್ಟು, ತ್ರಸೆಯ ಹಸುವಿಗಾಗಿ ಹದಿಗೆಟ್ಟು, ನಿನ್ನ ತುಂಬಿದ ಬುತ್ತಿಯುಂಡು ಹಸು ನೀಗಿಸಿಕೊಳ್ಳಲು ಬಂದಿರುವೆ.
ಏಯ್, ಈ ಕಾಡಿನಲ್ಲಿ ನೀನ್ ಯಾಕೆ ಕಾಲಿಟ್ಟಿಯೋ ಅದಮ? ಈ ಬುತ್ತಿ ನನ್ನ ಗಂಡನಿಗೆ ಮಾತ್ರ ಮೀಸಲು. ಸುಮ್ನೆ ಇಲ್ಲಿಂದ ಹೊರಟು ಹೋಗ್ಬಿಡು.
ಮನೆಗೆ ಹಸಿದು ಬಂದ ಭಿಕ್ಷುಕ ಉಂಡು ಹಸಿವು ನೀಗಿಸಿಕೊಳ್ಳದೆ ಹಾಗೆ ಹಿಂದಿರುವನೆ? ಛೆ ಛೆ, ಸಾಧ್ಯವಿಲ್ಲ. ಉಂಡು ಹಸಿವು ನೀಗಿಸಿಕೊಂಡು ಹೋಗುವುದೇ ಅವನ ಗುರಿ. ಯಾಕಂದರೆ ಈ ಬುತ್ತಿ ನಿನ್ನ ಗಂಡಲಿಗೆ ಮೀಸಲಿಟ್ಟಿದ್ದು ಅಲ್ಲ, ಅವನನ್ನು ನಿನ್ನ ಕೊರಳಿಗೆ ತಾಳಿನೂ ಕಟ್ಟಿಲ್ಲ. ಅದನ್ನು ನಾನೇ ಉಂಡು ತೀರುವೆ. ಬಾರೇ ಬಾ.
ಏಯ್! ನನ್ನ ಗಂಡ ನನ್ನ ಕೊರಳಿಗೆ ತಾಳಿ ಕಟ್ಟುವ ಸಮಯ ಸಮೀಪ ಬಂದಿದೆ. ಯಾಕೆ ಗೊತ್ತಾ? ನನ್ನ ಮಾವನ ಆಜ್ಞೆಗಾಗಿ ತಡೆದು ನಿಂತಿದೆ. ಯಾಕಂದ್ರೆ ನಿಮ್ಮಂತ ಪಾಪಗಳ ಪಾಪದ ಕೊಡ ತುಂಬಿ ತುಳುಕಬೇಕಾಗಿದೆ. ನಿಮ್ಮಂತ ರಾಕ್ಷಸರ ಅಂತ್ಯ ಆಗಬೇಕಾಗಿದೆ. ನಮ್ಮ ಮನೆಯವರಿಂದ ರಣಕಹಳೆ ಊದ್ಬೇಕಾಗಿದೆ.
ಅಂತ ಯುದ್ಧದ ಪ್ರಾರಂಭದ ಬುದ್ಧಿಯೇ ನನ್ನಿಂದ ತಯಾರಾಗುವಾಗ ಅವರಲ್ಲಿಂದ ಊದಬೇಕು ರಣಕಹಳೆ. ಇವನ ಛಲದಂಕಮಲ್ಲ.
ಛಲದಂಕ ಮಲ್ಲ ಅಂತ ನನ್ನ ತಂದೆಯಿಂದ ಸವಾಲನ್ನ ಸ್ವೀಕರಿಸಿ ಸೂಳೆ ಆಗಿರುವ ನಿನ್ನ ತಂಗಿಯನ್ನ ಶಶಿಧರನಿಗೆ ಕೊಟ್ಟು ಮದುವೆ ಮಾಡಿ ದೇವರಂತಿದ್ದ ನನ್ನ ಮಾವನನ್ನ ಮನೆ ಬಿಟ್ಟು ಹೊರ ಹಾಕಿದ್ರಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸು ಜನ್ಮಕ್ಕೆ.
ನಾಚಿಕೆ ನಾಚಿಕೆ ಎಂಬ ಮೂರಕ್ಷರದ ಮರ್ಮ ತಿಳಿದುಕೊಂಡೆ ನಾನು ಈ ಕಾರ್ಯಕ್ಕೆ ಕೈ ಹಾಕಿದ್ದೇನೆ. ನೀನು ನನ್ನ ಮನೆ ಸೇರುವ ಮುನ್ನ ಈ ನನ್ನ ಕೈ ಸೇರು, ಇಲ್ಲಾದರೆ ಮಸಣಕ್ಕೆರುವ ಹೂವಾಗಿ ಹೋಗುವೆ ನನ್ನ ಕೈಯಲ್ಲಿ. ಬೇಗ ಬಿಚ್ಚು ನಿನ್ನ ಪ್ರೇಮದ ಬುತ್ತಿಯನ್ನು, ಅದನ್ನು ಮನಸ್ಫೂರ್ತಿ ಸಂತಸ ಪಡುವೆ.
ಓಕೆ ಬ್ರದರ್, ಓಕೆ. ನಾನ್ ನಿನ್ಗೆ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ, ನೆನಪಲ್ಲಿಟ್ಕೋ.
ಹೊಟ್ಟೆ ಹಸಿವಿನ ತೃಷೆಗಾಗಿ ಹಸಿವನ್ನ ಹಿಂಗಿಸುವ ಬುತ್ತಿ ಇದು. ಕಾಮದ ಹಸಿವಿನ ತೃಷೆಯನ್ನ ಹಿಂಗಿಸುವ ಬುತ್ತಿ ಇದು. ಈಗಾಗಲೇ ನನ್ನ ಗಂಡನಿಗೆ ಹೊಟ್ಟೆ ಹಸಿವಾಗಿದೆ ಅಂತ ಅವನಿಗೆ ಬುತ್ತಿ ಕೊಟ್ಟು ಬರ್ಲಿಕ್ಕೆ ಅಂತ ಕೊಟ್ಟಿದ್ದೇನೆ. ಬೇಗ ಹೋಗಿ ಬುತ್ತಿ ಕೊಟ್ಟು ಅವರಿಗೆ ಊಟ ಮಾಡಿಸಿದ ನಂತರ ಇನ್ನುಳಿದ ಬುತ್ತಿಯನ್ನ ತಂದು ನಿನಗೆ ಕೊಡ್ತೀನಿ, ಬೇಕಾದ್ರೆ ನೀನ್ ತಿನ್ನುವಂತೆ.
ಎಲ್ಲ ಹುಚ್ಚು ಹೆಣ್ಣೆ, ನಿನ್ನ ಗಂಡ ಉಂಡು ಬಿಟ್ಟು ಎಂದಲವನ್ನು ನನಗೆ ಉಣ್ಣೆಂದು ಹೇಳುವೆಯಾ ಹೆಣ್ಣೆ?
ಹೌದು ನೇಚ, ನೀನು ಮಾಡ್ತಿರುವ ಕೆಲಸ ಇದೆ. ನನ್ನ ಗಂಡ ಬಿಟ್ಟ ಎಂಜಲದ ಎಡೆಗೆ ಆಸೆ ಮಾಡುವ ಅಧಮ ನೀನು.
ಮಾತಿಗೆ ಮಾತು ಬೆಳೆಸಿ ನನ್ನನ್ನು ಕೆರಳಿಸಿದೆಯಾ ಹೆಣ್ಣೆ? ನಾನಿನ್ನ ಬಿಡಲಾರೆ, ಬಾರ ಬಾ.
ಅಯ್ಯೋ,
ಬಂದೆ ಲಕ್ಷ್ಮಿ, ಬಂದೆ. ಲಕ್ಷ್ಮಣ ಮುರುಕ ಮನೋಹರ ನನ್ನ ಮಗನೇ, ಮತ್ತೆ ನನ್ನ ಮರದಿಯ ಮೇ ಮೇಲೆ ಬಂದ್ಯಾ ಮಗನೇ? ಇವತ್ತು ನಿನ್ನ ಪ್ರಾಣ ತೆಗೆದ ಬಿಡಲಾರೆ.
ಪ್ರಾಣದ ಹಂಗು ತೊರೆದೆ ಇವಳ ಸಂಘ ಬಯಸಿದ್ದಲ್ಲ ಬೀರ, ನೀನಿಲ್ಲಿಂದ ಕಣ್ಮರೆಯಾಗಿ ಬಿಡು.
ಮತ್ತೊಬ್ಬರ ಮಾಡಿದೆ ಅಂದರೆ ಅವೇನು ಬಜಾರದಲ್ಲಿ ಸಿಗುವ ಹಣ್ಣುಗಳನ್ನು ಮಾಡಿದ್ರೆ ಅಪ್ಪ ಸುಳೆ ಮಗನೇ, ಇವಳ ನನ್ನ ಸತ್ತು. ಮತ್ತೆ ಮತ್ತೆ ನಿನ್ನದೇ ಮಾತನಾಡಿದರೆ ಈಗ ನಿನ್ನ ತಡ ಮಾಡದೆ ನಿನ್ನನ್ನು ಕಚ ಕಚನ ಕಡಿದು ನಮ್ಮ ಊರಾಕ್ಷಿ ಬಾರಿ ಕಟ್ಟಿ ಬಿಟ್ಟಿನ ಮಗನೇ, ನೀನು ಹುಷಾರ.
ಲಾ ಮಗನ ಬೀರ, ನನ್ನ ಸಾಮರ್ಥ್ಯ ಎಂತದ್ದೆಂಬುದು ನಿನಗೆ ಇನ್ನೂ ಚೆನ್ನಾಗಿ ತಿಳಿದಿಲ್ಲ. ನನ್ನ ಮೈ ಮುಟ್ಟುವ ಯಾವ ಗಂಡ ಹೆಣ್ಣು ಈ ಭೂಮಿ ಮೇಲೆ ಹುಟ್ಟಲ್ಲ.
ನಿನ್ನ ಪುಂಡಾಟಿಗೆ ಮಾತಿಗೆ ಹೆದರಿ ಕಟ್ಟಿಕೊಂಡು ಅವಳ ಕೈ ಬಿಟ್ಟು ಹೋಗರು. ನಾನೇನು ಹೇಳಿ ಕುಡ್ದಾಗ ಹುಟ್ಟಿಲ್ಲ, ಸಂಗೊಳ್ಳಿ ರಾಯಣ್ಣನ ಕುಡ್ದಾಗ ಹುಟ್ಟಿನಿ, ಸಿಂಧೂರ ಲಕ್ಷ್ಮಣನ ಗರಡಿಯಲ್ಲಿ ಬೆಳೆದಿನಿ. ಬಾರ್ಲೆ ಗಂಡ್ಸ ಆಗಿದ್ರೆ ಈ ಒಳನು ಮೊಟ್ಟಲ
ಬೇಡ ಬೀರ, ಬೇಡ, ನನ್ನನ್ನು ಕೊಲ್ಲಬೇಡ, ಬಿಟ್ಟು ಬಿಡು.
ಸಾಧ್ಯವಿಲ್ಲ. ನೀವು ಈ ಭೂಮಿ ಮೇಲೆ ಬದುಕಬಾರದು. ಯಾಕಂದ್ರೆ ನಿನ್ನ ಸೂರ್ಯನು ನನ್ನ ತಮ್ಮನ ಕೈ ಹಿಡಿಸಿದೆಯಲ್ಲ, ಅದಕ್ಕೆ ಈಗ ಭೀಮನ ದುಶ್ಯಾಸನ ನಾನಾಗಿ ಎದಿ ರಕ್ತ ಕುಡಿದಂತೆ ನಿನ್ನ ಎದಿ ರಕ್ತ ಕುಡಿಯಲೇ ಇಲ್ಲ ದುರ್ಯೋಧನ ತೊಡೆ ಒತ್ತು ಮುರಿದಂತೆ ನಾನು ನಿನ್ನ ತೊಡೆ ಒತ್ತು ಮುರಿಯಲಿ. ಏನು ಮಾಡಲಿ? ಜೈ ಬಜರಂಗ್ ಬಲಿ.
ಬೇಡ, ಇವನಿಗೆ ಇದೊಂದು ಸಾರಿ ಜೀವದಾನ ಮಾಡ್ಬಿಡಿ.
ಕೈ ಬಿಡು ಲಕ್ಷ್ಮಿ, ಎತ್ತಿದ ಕೊಡಲೆಯನ್ನು ತಳಗೆ ಬಿಡಲಿಕ್ಕೆ ಆಗುದ್ರ ಸರಿ ಅಂದಿಕೆ?
ಬೇಡ ರೀ, ನೀವೇನಾದ್ರೂ ಈಗ ಒಂದು ಕ್ಷಣ ಹಿಂದಕ್ಕೆ ಸರಿದಿದ್ರೆ ನನ್ನ ಮೇಲೆ ಆಣೆ ಆಗಿದೆ.
ಲಕ್ಷ್ಮಿ, ಎಂತವ್ರಿಗೆ ಜೀವದಾನ ಬಿಡಿಬಿಟ್ಟಿ ಲಕ್ಷ್ಮಿ, ಎಂತವ್ರಿಗೆ ಜೀವದಾನ ಮಾಡಿಬಿಟ್ಟೆ. ಹಗ್ಗಲ್ಲೇ ಹಗ್ಗ, ಇದೊಂದು ಸಲ ಬದುಕಿಕೊಂಬ
ಬರ್ತಿಲ್ಲ ಮಗನ ಬೀರ, ಬರ್ತೇನೆ.
ರೀ, ನನ್ನ ಮಾತಿನಲ್ಲಿ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಚೇಚೆ, ಆ ಮಾತೆಗೆ ಲಕ್ಷ್ಮಿ, ನಿನ್ನಿಂದ ಅಕ್ಷರ ಧ್ಯಾನ ಕಲ್ತವನಲ್ವಾ?
ಚೇಚೆ, ಹಾಗೆ ಕಂತೀರಾ? ಕಲಿಯದವರಿಗೆ ಕಲಿಸುವುದು ನನ್ನ ಕರ್ತವ್ಯವಾಗಿದೆ, ಅದನ್ನ ಮಾಡಿದ್ದೇನೆ ಅಷ್ಟೇ ರೀ. ಆ ರಾಕ್ಷಸರ ಸಂಹಾರ ಆದಷ್ಟು ಬೇಗ ಆಗೇ ಆಗುತ್ತೆ. ಆದ್ರೆ ಅಣ್ಣನ ಮಾತು ಎಂದಿಗೂ ನೀವು ಮೀರಬಾರ್ದು. ಬನ್ನಿ, ಕುರಿಗಳು ನಿಮಗೋಸ್ಕರ ದಾರಿ ಕಾಯ್ತಾ ಇದೆ, ಬೇಗ ಊಟ ಮಾಡ್ಕೊಂಡು ಹೋಗೋಣ.
ಕುರಿಯಲ್ಲಿ ನೆರೆ ಜಾಸ್ತಿ, ಈ ಕುರವನ ಹೃದಯದಲ್ಲಿ ಪ್ರೀತಿನೇ ಜಾಸ್ತಿ. ಹಾಗಾದರೆ ಅಲ್ಲಿವರೆಗೆ ಹಾಡುತ್ತಾ ಕುಣಿಯುತ್ತಾ ಹೋಗುನು ಬಾರೇ ನನ್ನ ಕುರುಬನ ರಾಣಿ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಚಲುವ ಚಲುವ ಬೇಲೂರು ಚಿನ್ನ ಚಲುವ, ಯಾಕ ಯಾಕ ಈ ಕತೆ ನನ್ನ.
ಎದೆಯ ಗುಡಿಯ ಮನದಲ್ಲಿ ಪ್ರೇಮ ತಾಳ,
ಕನ್ನ ಸನ್ನೆಯಲ್ಲಿ ಇಂದ್ರಲೋಕ
ಬೆರಳಿನ ಕೈಯಲ್ಲಿ ಸ್ವರ್ಗಲೋಕ ತೆರೆದಾಗ ಏನು ಮಾಡಲಿ ಈಗ ಜೀವ ಜಾರುತ್ತಿದೆ, ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬರೆ ನನ್ನ ಸೀತೆ.
ಚಲುವ ಚಲುವ ಬೇಲೂರ ಜನ ಚಲುವ, ಯಾಕ ಯಾಕ ಈ ಕತೆ ನನ್ನ ಮನವೇ.
ಚಲುವೆ ಚಲುವೆ ಬೇಲೂರ ಚನ್ನ ಚಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.
ರೀ, ಬನ್ನಿ ಮನೆಗೆ ಹೋಗೋಣ.
ಹೋಗಿ ಬನ್ನಿ.